ಎಲ್ಲರಿಗೂ ನಮಸ್ಕಾರ. Simple life ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಹಾಗೆ ಉಪಯುಕ್ತ ಎನಿಸಿದ್ದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ Chia ಮತ್ತು sabja ಬೀಜಗಳು ದೈನಂದಿನ ಶಕ್ತಿಗೆ ಯಾವುದು ಉತ್ತಮ ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಯಾವುದು ಉತ್ತಮ? ಇತ್ತೀಚೆಗೆ Chia ಬೀಜಗಳು ಮತ್ತು sabja ಬೀಜಗಳು ಬಹಳ ಜನಪ್ರಿಯವಾಗಿವೆ. ಇವೆರಡೂ ನೀರನ್ನು ಹೀರಿಕೊಂಡು ಉಬ್ಬುತ್ತವೆ. ಆದರೆ ದೈನಂದಿನ ಶಕ್ತಿ ಮತ್ತು ಪೋಷಕಾಂಶಗಳ ವಿಷಯದಲ್ಲಿ ಯಾವುದು ನಿಮಗೆ ಉತ್ತಮ ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳಬಹುದು. ಬೀಜಗಳ ಹೋಲಿಕೆ. Chia ಬೂದು, ಕಪ್ಪು ಮತ್ತು ಬಿಳಿ ಬಣ್ಣ, ಮೊಟ್ಟೆಯ ಆಕಾರದಲ್ಲಿದ್ದು ನೀರಿನಲ್ಲಿ ತ್ವರಿತವಾಗಿ ಜೆಲ್ ಆಗುತ್ತದೆ. Sabja ಕಪ್ಪು ಬಣ್ಣ, ದುಂಡನೆಯ ಆಕಾರದಲ್ಲಿದ್ದು ಚಿಯಾಗಿಂತ ವೇಗವಾಗಿ ಉಬ್ಬಿ ದೊಡ್ಡದಾದ ಜೆಲ್ನಂತಹ ಪದರವನ್ನು ಸೃಷ್ಟಿಸುತ್ತದೆ. ಒಮೆಗಾ ತ್ರೀ. Chia ಬೀಜಗಳಲ್ಲಿ ಒಮೆಗಾ ತ್ರೀ ಕೊಬ್ಬಿನಾಮ್ಲಗಳು ಗಣನೀಯವಾಗಿ ಹೆಚ್ಚಿರುತ್ತವೆ. ಒಮೆಗಾ ತ್ರೀ ಮೆದುಳಿನ ಆರೋಗ್ಯ, ಉರಿಯೂತ ಕಡಿಮೆ ಮಾಡಲು ಮತ್ತು ದೀರ್ಘಕಾಲದ ಸ್ಥಿರತೆ ಶಕ್ತಿಗೆ ಉತ್ತಮವಾಗಿದೆ. Chia ಬೀಜಗಳು ಉತ್ತಮ. ಹೆಚ್ಚು ಒಮೆಗಾ ತ್ರೀ ಮತ್ತು ಉತ್ತಮ ಕಾರ್ಬೋಹೈಡ್ರೇಟ್ ಸಂಯೋಜನೆಯಿಂದಾಗಿ Chia ಬೀಜಗಳು ದೈನಂದಿನ ಚಟುವಟಿಕೆಗಳಿಗೆ ದೀರ್ಘಕಾಲದ ಶಕ್ತಿಯನ್ನು ನಿಧಾನವಾಗಿ ಬಿಡುಗಡೆ ಮಾಡಲು ಹೆಚ್ಚು ಪರಿಣಾಮಕಾರಿಯಾಗಿದೆ. Sabja ಬೀಜಗಳ ಸಾಮರ್ಥ್ಯ. Sabja ಬೀಜಗಳು ಚಿಯಾಕ್ಕಿಂತ ಹೆಚ್ಚು ಫೈಬರ್ ಹೊಂದಿದ್ದು, ಇದು ಕರುಳಿನ ಆರೋಗ್ಯ ಮತ್ತು ಮಲಬದ್ಧತೆ ನಿವಾರಣೆಗೆ ಅತ್ಯುತ್ತಮ. ಜೊತೆಗೆ ಇದು ದೇಹಕ್ಕೆ ತಂಪು ನೀಡುವ ಗುಣದಿಂದಾಗಿ ಬೇಸಿಗೆಯಲ್ಲಿ ಹೆಚ್ಚು ಉಪಯುಕ್ತ. ಫೈಬರ್ ಮತ್ತು ಪ್ರೋಟೀನ್. ಎರಡೂ ಬೀಜಗಳು ಉತ್ತಮ ಪ್ರಮಾಣದ ಫೈಬರ್ ಮತ್ತು ಪ್ರೋಟೀನ್ಗಳನ್ನು ಹೊಂದಿವೆ. ಇವೆರಡೂ ಹೊಟ್ಟೆ ತುಂಬಿದ ಭಾವನೆ ನೀಡುವುದರಿಂದ ಅನಗತ್ಯ ತಿಂಡಿಗಳನ್ನು ತಪ್ಪಿಸಿ ತೂಕ ಇಳಿಕೆಗೂ ಸಹಾಯ ಮಾಡುತ್ತವೆ. ಜೀರ್ಣಕ್ರಿಯೆಯಲ್ಲಿ ವ್ಯತ್ಯಾಸ. Chia ಇದು ನೈಸರ್ಗಿಕವಾಗಿ ಸುಲಭವಾಗಿ ಜೀರ್ಣವಾಗುತ್ತದೆ ಮತ್ತು ರುಬ್ಬುವ ಅಗತ್ಯವಿಲ್ಲ. ಹಾಗೂ ಸಬ್ಜಾವನ್ನು ಸೇವಿಸುವ ಮೊದಲು ನೆನೆಸುವುದು ಕಡ್ಡಾಯ. ಮಿನರಲ್ಸ್ ಹೋಲಿಕೆ. Chia ಬೀಜಗಳಲ್ಲಿ ಕ್ಯಾಲ್ಸಿಯಂ ಮತ್ತು ರಂಜಕದ ಅಂಶವು sabja ಸೀಡ್ಸ್ಗಳಿಗಿಂತ ಸ್ವಲ್ಪ ಹೆಚ್ಚಾಗಿರುತ್ತದೆ. ಇದು ಮೂಳೆಗಳ ಆರೋಗ್ಯಕ್ಕೆ ಉತ್ತಮ ಎಂದು ಹೇಳಬಹುದು. ಆಯ್ಕೆ ಹೇಗೆ? ನಿಮಗೆ ದೀರ್ಘಕಾಲದ ಶಕ್ತಿ, ಒಮೆಗಾ ತ್ರೀ ಮತ್ತು ಮೂಳೆ ಆರೋಗ್ಯ ಬೇಕಿದ್ದರೆ Chia ಬೀಜ ಹಾಗೂ ದೇಹಕ್ಕೆ ತಂಪು, ಮಲಬದ್ಧತೆ ನಿವಾರಣೆ ಮತ್ತು ಉತ್ತಮ ಫೈಬರ್ ಬೇಕಿದ್ದರೆ sabja ಆಯ್ಕೆ ಮಾಡಿ.
ಈ ವಿಡಿಯೋ ನಿಮಗೆ ಉಪಯುಕ್ತ ಎನಿಸಿದ್ದಲ್ಲಿ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.